ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಸ್ಟ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹಾಗೆ ನೋಡ್ಬೋದು. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಒಂದು ಮೊನ್ನೆ ನಡೆದಿರುವಂತಹ ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹ ಮತ್ತು ಫಯಾಜಿನ ಪ್ರೀತಿ ಪ್ರೇಮದ ಸ್ಟೋರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಘಟನೆ ನಡೆದಾಗಿಂದ ಕೆಲವು ಬೀದಿ ನಾಯಿಗಳಿಗೆ ಒಂದು ಒಳ್ಳೆ ಊಟ ಸಿಗ್ದಂಗೆ ಆಗಿದೆ. ಬೀದಿ ನಾಯಿಗಳಂತ ಆರಾಮಾಗಿ ಹೇಳ್ಬೋದು. ಯಾಕಂದರೆ ಆ ನಾಯಿಗಳಿಂದ ಇಡೀ ನಮ್ಮ ರಾಜ್ಯದಲ್ಲಿ ಕೆಲವೊಂದು ಯುವಕರಲ್ಲಿ ಏನೋ ಅಭಿವೃದ್ಧಿ ಮಾಡಬೇಕು, ನಾನು ಅಭಿವೃದ್ಧಿ ಆಗಬೇಕು, ನಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆಯ ಹೆಸರು ಮಾಡಬೇಕು, ಫೈನಾನ್ಸಾಗಿ ಬೆಳಿಬೇಕು, ನಮ್ಮ ಅಪ್ಪ ಅಮ್ಮ ಬಿ ಇ ಮಾಡಿಸಿದ್ದಾರೆ, ಕಷ್ಟಪಟ್ಟು ಎಮ್ ಬಿ ಎ ಮಾಡಿಸಿದ್ದಾರೆ, ಡಾಕ್ಟ್ರು ಮಾಡಿದ್ದಾರೆ, ನಾನು ನಿಯತ್ತಾಗಿ ಸಂಪಾದನೆ ಮಾಡಬೇಕು, ಬೆಳಿಬೇಕಂತ ಹೇಳಿ ನಮ್ಮ ಈ ಹಿಂದೂ ಯುವಕರಿಗೆ ಒಂದು ಏಮ್ ಗುರಿ ಅಂತ ಇಟ್ಕೊಂಡಿರ್ತಾರೆ. ಆದರೆ ಈ ಬೀದಿ ನಾಯಿಗಳು ಮಾಡುವಂತಹ ಗ ಏನು ಒಂದು ವಿಚಾರಗಳನ್ನು, ಒಂದು ದಾರಿ ತಪ್ಪುವ ಕೆಲಸಗಳನ್ನು ನಮ್ಮ ಹಿಂದೂ ಯುವಕರಲ್ಲಿ ದಾರಿ ತಪ್ಪುವಂತಹ, ಮನಸ್ಸು ಬದಲಾವಣೆ ಆಗುವಂತಹ, ಅವರ ಗುರಿಗಳನ್ನು ಪಕ್ಕಕ್ಕಿಟ್ಟು ಕೋಮು ಗಲಭೆಗಳು ಸೃಷ್ಟಿ ಮಾಡುವಂತಹ ಸಂದೇಶಗಳನ್ನು ಮೀಡಿಯಾಗಳ ಮುಂದೆ ಬಂದು ಲಬ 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 ಅಂತ ಬ ಬಾಯಿ ಬಡ್ಕೊಂಡಂಗೆ ಬಡ್ಕೊತಿದ್ದಾವೆ. ಆ ಬೀದಿ ನಾಯಿಗಳಿಂದ ಏನಂದರೆ, ಈ ಕಡೆ ಅವರ ಕ್ಷೇತ್ರಗಳಲ್ಲಿ ಏನೋ ಕಟ್ಟಿ ಬಿಸಾಕಿಲ್ಲ, ಅಭಿವೃದ್ಧಿ ಮಾಡಿಲ್ಲ. ರಾಜಕೀಯಕ್ಕೆ ಬಂದು ಎಮ್ ಎಲ್ ಎಗಳಾಗ್ಬೋದು, ಸಚಿವರಾಗಿದ್ದರು, ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ. ಅವರಿಗೆ ಕ ಕನಿಷ್ಠ ಪಕ್ಷ ಕೆಲವರಿಗೆ ಆ ಬೀದಿ ನಾಯಿಗಳಲ್ಲಿ ಕೆಲವರಿಗೆ ಪಕ್ಷದಿಂದನೇ ದೂರ ಮಾಡಿದ್ದಾರೆ ಮೋದಿ ಸಾಹೇಬರು, ನಮ್ಮ ಮೋದಿ ಸಾಹೇಬರು ದೂರನೇ ಮಾಡಿದ್ದಾರೆ. ಯಾಕಂದರೆ ಇವರಿದ್ದರೆ ಬರೀ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡ್ತಾರೆ ಅಂತೇಳಿ. ಆದರೂ ಈ ಬೋಲಿ ನನ್ನ ಮಕ್ಕಳಿಗೆ ಇನ್ನೂ ಬುದ್ಧಿ ಬರ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆ ಈ ರೀತಿ ನಾನು ಹೇಳ್ತಿದ್ದೀನಿ ಅಂದರೆ, ಇವು ಈಗಿನ ದಿನಗಳಲ್ಲಿ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ದಿನ, ಪ್ರತಿಯೊಂದು ಅವರ ವರ್ಷ ತುಂಬ ಅಮೂಲ್ಯವಾದದ್ದು ನಮ್ಮ ಯುವಕರಿಗೆ. ಇವತ್ತು ಒಬ್ಬ ಅಪ್ಪ ಅಮ್ಮ ಮೊದಲು ನಾಲ್ಕು ಜನ ಐದು ಜನ ಗಂಡ್ಮಕ್ಳು ಮ ಹೆಣ್ಮಕ್ಳು ಇರ್ತಿದ್ರು. ಯಾರೋ ಒಬ್ಬರು ಒಬ್ಬರು ಮನೆಯಲ್ಲಿ ಮಲ್ಕೊಂಡ್ರು, ಇನ್ನೊಬ್ಬರು ಯಾರೋ ಒಂದು ಮೂರು ನಾಲ್ಕು ಜನ ಹುಡುಗರು ದುಡಿತಿದ್ರು. ಈಗಿನ ದಿನಗಳಲ್ಲಿ ತುಂಬ ಕಷ್ಟ ಅಂತ ಒಬ್ಬನೇ ಮಗ ಇರ್ತಾನೆ, ಇಲ್ಲ ಇಬ್ಬರು ಗಂಡು ಮಕ್ಳು ಇರ್ತಾರೆ, ಅವ್ರು ದುಡಿಲೇಬೇಕು. ಒಬ್ಬನೇ ಮಗ ಇರ್ತಾನೆ ಅಂದ್ಕೊಳ್ಳಿ, ಆ ಮಗ ಆ ಮಗನಿಗೆ ಎಷ್ಟೋ ಕಷ್ಟಪಟ್ಟು ಇಂಜಿನಿಯರಿಂಗ್ ಮಾಡಿರ್ತಾರೆ, ಡಾಕ್ಟ್ರ್ ಮಾಡಿರ್ತಾರೆ, ಕಷ್ಟ ಸುಮಾರು ದುಡ್ಡು ಹಣ ಖರ್ಚು ಮಾಡಿ ಮಾಡಿರ್ತಾರೆ ಅಪ್ಪ ಅಮ್ಮ. ಆದರೆ ಅವ್ನು ಬೆಳೀಬೇಕಂತ ಗುರಿ ಇಟ್ಕೊಂಡು ಏನೋ ಒಂದು ಎಮ್ ಬಿ ಬಿ ಎಸ್ ಮಾಡಿರ್ತಾನೆ, ಎಮ್ ಬಿ ಎ ಮಾಡಿರ್ತಾನೆ, ಇಲ್ಲ ಇಂಜಿನಿಯರಿಂಗ್ ಮಾಡಿರ್ತಾನೆ, ಇಲ್ಲ ಒಂದು B A B Ed B S C B Ed ಮಾಡ್ಕೊಂಡು ಜಾಬ್ ಮಾಡೋಕ್ಕೆ ಹೋಗ್ತಿರ್ತಾನೆ. ಆದರೆ ಈ ಕೆಲವು ಬೋಲಿ ನನ್ನ ಮಕ್ಕಳು ಕೊಡುವಂತಹ ಸ್ಟೇಟ್ಮೆಂಟ್ಗಳಿಗಿಂತ ಅವ್ರ ಮನಸ್ಸಲ್ಲಿ ಏನೋ ಒಂದು ಕೋಮುಗಲಭೆಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಯಾಕೆಂತ ಹೇಳಿದ್ರೆ ನೋಡಿ, ಇದು ಹುಬ್ಬಳ್ಳಿಯಲ್ಲಿ ನಡೆಯುವಂತಹ ನೇಹ ಮತ್ತು ಫಯಾಜಿ ಒಂದು ದೊಡ್ಡ ಲವ್ ಸ್ಟೋರಿ. ಅದು ಇನ್ಸ್ಟಾಗ್ರಾಮಲ್ಲೆಲ್ಲ ಅವ್ರ ಫ್ರೆಂಡ್ಸ್ ಇವ್ರ ಫೋಟೋಗಳೆಲ್ಲ ಹಾಕಿದ್ದಾರೆ. ಇವ್ರ ಬಗ್ಗೆ ಇದಕ್ಕಿಂತ ಮುಂಚೆ ಏನು ಇವ್ರ ಮಧ್ಯದಲ್ಲಿ ಏನು ನಡೆದಿದೆ ಅಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವರು ಮ ಇದ್ದಕ್ಕಿಂತೆ ಒಂದು ಪ್ರೀತಿ ಪ್ರೇಮ, ಈ ಬೋಲಿ ನನ್ನ ಮಕ್ಕಳು ಹೇಳ್ತಾರಲ್ವ, ಲವ್ ಜಿಹಾದ್ ಅಂತೆ. ನೋಡ್ರು, ಲವ್ ಜಿಹಾದ್ ಜಿಹಾದ್ ಅಂತ ಇರೋ ಈ ಇಂಡಿಯಾದಲ್ಲಿರುವಂಥ ಮುಸ್ಲಿಮ್ಸ್ಗೆ ಪದದ ಅರ್ಥನೇ ಗೊತ್ತಿಲ್ಲ. ಈ ನನ್ನ ಮಕ್ಕಳು ಸೃಷ್ಟಿ ಮಾಡ್ತಾ ಇರೋದು ಈ ಬೀದಿ ನಾಯಿಗಳು. ಜಿಹಾದ್ ಅಂತೆ, ಪುಡ್ಗೋಸಿ ಅಂತೆ, ಇವರ ಇವರ ಇವ್ರ ಹೆಂಡತಿ ಇನ್ನೊಬ್ಬನಂತೆ. ಏನು ನನ್ನ ಮಕ್ಕಳು ಇವರು ಏನು ದಾರಿ ತಪ್ಪು ಕೆಲಸಗಳು ಮಾಡ್ತಾಯಿದ್ದಾರೆ. ಇಡೀ ಯುವಕರಿಗೆ ಇವತ್ತು ಹೋರಾಟಗಳು ಮಾಡಿಕೊಂಡು ರಸ್ತೆಗಳಲ್ಲಿ ಒಂದು ಬಿಸಿಲು ಇದರಲ್ಲಿ ಹೋರಾಟ ಮಾಡಿ ಆ ರಾಜ್ಯಕ್ಕೆ, ಆ ಏರಿಯಾಗೆ ಒಂದು ಅನುಕೂಲಕರ ಆಗಬೇಕು. ಇವತ್ತು ಮರಗಳೆಲ್ಲ ಒಡೆದ್ಬಿಟ್ಟು ಪ್ರಕೃತಿ ನಾಶ ಆಗಿಬಿಟ್ಟಿದೆ, ಮಳೆ ಇಲ್ಲ. ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಿ ಅರಣ್ಯಾಧಿಕಾರಿಗಳ ಬಗ್ಗೆ ಹೋರಾಟ ಮಾಡಿ, ಅದೊಂದು. ಪ್ರತಿಯೊಂದು ಬೆಳೆಗಳು ಗಗನಕ್ಕೆ ಕೂರಿದೆ, ಅದರ ಬಗ್ಗೆ ಹೋರಾಟ ಮಾಡಿ ಉಪಯೋಗ ಆಗಬೇಕು. ಇವರೊಬ್ಬರು ಕೊಬ್ಬು ಜಾಸ್ತಿಯಾಗಿ ಲವ್ಗಳಲ್ಲಿ ಮಾಡ್ಕೊಂಡಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಇವರು ಇದಕ್ಕಿಂತ ಪರಿಚಯ ಆಗಿರೋರಂತಲ್ಲ, ಇವರು ಫ್ಯಾಮಿಲಿ ಫ್ರೆಂಡ್ಸ್, ಇವ್ರ ಅಪ್ಪ ಅಮ್ಮ ಅವರ ಅಪ್ಪ ಅಮ್ಮ ಫ್ರೆಂಡ್ಸು, ಮೊದಲಿಂದ ಪರಿಚಯ ಇರೋರು. ಒಬ್ಬರು ಪ ಮನೆ ಪಕ್ಕದಲ್ಲಿ ಒಬ್ಬರು ಇದ್ಕೊಂಡು ಪರಿಚಯ ಆಗ್ತಾ ಆಗ್ತಾ ಇವ್ರಿಗೆ ಮೊದಲಿಂದ ಪ್ರೀತಿ ಪ್ರೇಮ ಅಂತ ಹುಟ್ಕೊಂಡು ತುಂಬಾ ಎಷ್ಟು ಪ್ರೀತಿ ಪ್ರೇಮ ಅಂದರೆ ಎಲ್ಲ ರೀತಿಯಲ್ಲಿ ಇರ್ತಾರೆ. ಹುಡುಗಿ ನೇಹ ಮತ್ತು ಫಯಾಜ್ ಅನ್ನೋರು ತುಂಬ ಓಡಾಡ್ತಾರೆ. ಇಡೀ ಊರು ಊರೇ ನೋಡ್ದಂಗೆ ಓಡಾಡಿದ್ದಾರೆ. ಗಂಡ ಹೆಂಡತಿ ಆಗ್ಬೇಕನ್ನೋ ರೀತಿಯಲ್ಲಿ ಕೂಡ ಇಬ್ಬರು ಮದುವೆ ಮಾಡ್ಕೊಳ್ಳೋ ರೀತಿಯಲ್ಲಿ ಹೋಗಿದ್ದಾರೆ. ಆದರೆ ಯಾವಾಗ ಈ ಹುಡುಗಿ ಬರ್ತಾ ಬರ್ತಾ ಚೆನ್ನಾಗಿ ಒಳ್ಳೆ ಎಜುಕೇಷನ್ ಮಾಡ್ತಾರೋ ಇವ್ರ ಮನೆಯಲ್ಲಿ ಕಿರುಕುಳ ಕೊಟ್ಟಿದ್ದಾರೆ ನೇಹ ಮನೆಯಲ್ಲಿ. ನೋಡು, ನೀನು ಆ ಹುಡುಗನ ಮರ್ತೋಗ್ಬಿಡು, ನೀನು ಎಷ್ಟೇ ಇದ್ದರೂ ನಮ್ಮ ಬೇರೆ ಇಂಟರ್ ಕ್ಯಾಸ್ಟ್ ಮದುವೆ ಮಾಡ್ಕೊಳ್ಳೋದ್ರಿಂದ ನನಗೆ ಕೆಟ್ಟ ಹೆಸರು ಬರುತ್ತೆ, ನಾನು ಸಮಾಜದಲ್ಲಿ ಆಚೆ ಓಡಾಡೋಕ್ಕಾಗಲ್ಲ ಅಂಥೇಳಿ ಟಾರ್ಚರ್ ಕೊಟ್ಟಿದ್ದಾರೆ. ಯಾರಿಗೆ? ನೇಹಾಗೆ. ಆ ಸಮಯದಲ್ಲಿ ನೇಹ ಹೋಗಿ ಇವ್ರ ಹುಡುಗನಿಗೆ ಫಯಾಜ್ಗೆ ಹೇಳ್ತಾಳೆ, ಫಯಾಜ್, ನಾನು ಪ್ರಾಣ ಹೋದರೂ ನೀನು ಬಿಡಲ್ಲ, ನಾನು ಬಿಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ನನ್ನ ಪ್ರಾಣನೇ ಕೊಟ್ಬಿಟ್ಟಿದ್ದೀನಿ ನನ್ನ ಮನಸ್ಸು. ಸ್ನೇಹಿತರೆ, ನೀವೆಲ್ಲ ಪ್ರೀತಿ ಪ್ರೇಮ ಮಾಡಿರೋರ್ಗೆ ಗೊತ್ತಾಗಿರುತ್ತೆ. ಇವು ಎಷ್ಟೇ ಯಾಕೆ ದೊಡ್ಡ ದೊಡ್ಡ ಇದೇ ಇದೆ, ಪ್ರೀತಿ ಮಾಡೋ ನಿಜವಾದ ಪ್ರೀತಿ ಮಾಡಿದರೆ ಯಾರೇ ಆಗಲಿ ಒಬ್ಬನಿಗೆ ಒಂದೇ ಒಂದು ಹಾರ್ಟ್ ಅಂತ ಇರುತ್ತೆ, ಒಂದು ಒಂದು ಮನಸ್ಸು ಅಂತ ಇರುತ್ತೆ. ಆ ಮನಸ್ಸಿಗೆ ಇಷ್ಟಪಟ್ಟಿರೋ ಹುಡುಗಿ ಆಗ್ಬೋದು, ಆ ಪ್ರೀತಿ ಮಾಡಿರೋಂಥ ಹುಡುಗಿ ಕೈ ಕೊಟ್ಟರೆ ಅವನು ಪ್ರಾಣ ತಗೊಳ್ಳೋಕ್ಕೂ ಹಿಂದೆ ಹೋಗಲ್ಲ, ಪ್ರಾಣ ತೆಗಿಯೋಕ್ಕೂ ಹಿಂದೆ ಹೋಗಲ್ಲ. ಇಲ್ಲಿ ನಡೆದಿರೋದು ಅಷ್ಟೇ, ಅರ್ಥ ಮಾಡ್ಕೊಳ್ಳಿ. ಅವನು ಆ ಹುಡುಗಿಗೆ ಸಾಯಿಸ್ಬಿಟ್ಟ ಮೇಲೆ ಏನೆಲ್ಲ ಆಗುತ್ತೆ ಮುಂದೆ, ಅವನಿಗೆ ಲೈಫೆಲ್ಲ ಟಾರ್ಚರು, ಸಾಯಿಸ್ತಾರೆ, ಕೇಸ್ಗಳಾಗುತ್ತೆ ಅಂತ ಗೊತ್ತಿದ್ದರೂ ಕೂಡ ಅವ್ನು ಮಾಡಿದ್ದಾನಂದರೆ ಆ ಹುಡುಗಿ ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗಿದ್ದಾಳೆ. ಆದ್ರೂ ಎಷ್ಟೇ ಪ್ರೀತಿ ಮಾಡಿದ್ರೂ ಪ್ರಾಣ ತೆಗಿಯೋಕ್ಕೆ ಹೋಗಬಾರ್ದಾಗಿತ್ತು. ಆದರೆ ಈ ಹುಡುಗ ಕೇಳ್ಕೊಂಡಿದ್ದಾನೆ, ನೋಡು ನಾನು ನೀನು ಬಿಟ್ಟು ಇರೋಕ್ಕಾಗಲ್ಲ, ನೀನು ಬಿಟ್ಟು ನಾನು ಬದುಕಲ್ಲ, ದಯಮಾಡಿ ನಾನು ನಿನ್ನ ನನ್ನನ್ನು ಬಿಡಬೇಡ, ಮರ್ತೋಗ್ಬೇಡ, ನಾನು ಇರೋಕ್ಕ ನೀನು ಬಿಟ್ಟಿರಲ್ಲ ಅಂತ ಕೇಳ್ಕೊಂಡಿದ್ದಾನೆ. ಈ ಹುಡುಗಿ ಏನು ಮಾಡಿದಾಳೆ, ಇಲ್ಲ ಅಂತ ನಿರ್ಲಕ್ಷ್ಯ ಮಾಡಿ ಬೇರೆಯವ್ರ ಕೈ ಹಿಡಿತಾಳೆ. ಬೇರೆಯವ್ರ ಜೊತೆ ಪ್ರೀತಿ ಪ್ರೇಮ ಅಂತ ಅಂದರೆ ಈ ಹುಡುಗ ಮುಸ್ಲಿಮ್ದಲ್ವ, ಈ ಹುಡುಗನ ಬಿಟ್ಟು ಈ ಹುಡುಗನ ಜೊತೆ ಸುಮಾರು ಚಿಕ್ಕ ವಯಸ್ಸಿನಿಂದ ಇವರು ಇದ್ದು ಎಂಟು ವರ್ಷದಿಂದ ಅಂತ ಹೇಳ್ತಾರೆ, ಕೆಲವರು ಒಂಬತ್ತು ವರ್ಷದಿಂದ ಅಂತ ಹೇಳ್ತಾರೆ. ತುಂಬ ವರ್ಷಗಳಿಂದ ಹುಟ್ಕೊಂಡು ಪ್ರೀತಿ, ಇವರು ಫ್ಯಾಮಿಲಿ ಫ್ರೆಂಡ್ಸ್ ಇವರಿಬ್ಬರು. ಇದ್ದಕ್ಕಿದ್ದಂತೆ ಮದುವೆ ವಯಸ್ಸಲ್ಲಿ ಈ ಹುಡುಗಿಗೆ ಮದುವೆ ಮಾಡೋ ಟೈಮಲ್ಲಿ ಇವರಪ್ಪ ನಿರ್ಲಕ್ಷ್ಯ ಮಾಡ್ತಾರೆ, ಬೇರೆ ಇಂಟರ್ ಕ್ಯಾಸ್ಟು, ನನ್ನ ತಲೆ ಎತ್ತಿ ಎಲ್ಲಿ ಓಡಾಡೋಕ್ಕಾಗಲ್ಲ, ದಯಮಾಡಿ ಅವ್ನಿಗೆ ಬಿಟ್ಬಿಡು ಅಂತ ಹೇಳಿದಾಗ ಈ ಹುಡುಗಿ ನಿಧಾನವಾಗಿ ಬಿಟ್ಬಿಡ್ತಾಳೆ. ಅದ್ರ ಜೊತೆಯಲ್ಲಿ ಇನ್ನೊಬ್ಬನ ಸಹವಾಸ ಮಾಡ್ತಾಳೆ. ಆ ಇವನಿಗೆ ನಿರ್ಲಕ್ಷ್ಯ ಮಾಡ್ತಾ ಮಾಡ್ತಾಳೆ ಆ ಹುಡುಗಿ ನೇಹಾ ಅನ್ನೋದು. ಆ ಸಮಯದಲ್ಲಿ ಇವನೇನು ಮಾಡ್ತಾನೆ, ಹತ್ಕೊತಾನೆ, ಹಿಂದೆ ಬೀಳ್ತಾನೆ, ನಾನು ಇರೋಕ್ಕಾಗಲ್ಲ, ಏನಾದರೂ ಕುಡಿದು ಸತ್ತೋಗ್ತೀನಿ ಅಂತಾನೆ, ಎಲ್ಲ ಮಾಡ್ತಾನೆ. ಈ ಕಡೆ ಅಪ್ಪ ಅಮ್ಮನಿಗೆ ಮೋಸ ಮಾಡ್ದಂಗೆ ಆಗುತ್ತೆ ನಾನು ಸತ್ತೋದ್ರೆ ಅಂಥೇಳಿ ಏನು ಮಾಡ್ತಾನೆ, ಒಂದು ಕಠಿಣವಾದ ನಿರ್ಣಯ ಮಾಡಿ ಆ ಹುಡುಗಿಗೆ ಸಾಯಿಸ್ತಾನೆ. ಎಷ್ಟು ಕೇಳ್ಕೊತಾನೆ, ಸುಮಾರು ಕೇಳ್ಕೊತಾನೆ, ನೋಡು ನಾನು ನಿನ್ನ ತುಂಬ ಪ್ರೀತಿಯಿಂದ ಸಾಕ್ಕೊತೀನಿ, ಚೆನ್ನಾಗಿ ನೋಡ್ಕೊತೀನಿ, ನಾವಿಬ್ಬರು ಓಡಾಡಿದ್ದು ಇಡೀ ಪ್ರಪಂಚನೇ ಗೊತ್ತಾಗಿದೆ, ನಿನಗೆ ನಿನ್ನ ನಿರ್ಲಕ್ಷ್ಯ ಮಾಡ್ಬೇಡ ಅಂತ ತುಂಬ ಕೇಳ್ಕೊಂಡಿದ್ದಾನೆ. ಆದರೆ ಆ ಹುಡುಗಿ ತುಂಬ ಯಾವುದಕ್ಕೂ ಗಮನ ಹಾಕ್ದಂಗೆ ಬೇರೆಯವ್ರ ಕೈ ಹಿಡಿತಾಳೆ. ಅದು ಇವನು ಕಣ್ಣಾರೆ ನೋಡ್ತಾನೆ. ಆ ಸಮಯದಲ್ಲಿ ಇವನ ಮನಸ್ಸು ಹುಚ್ಚಿನ ಥರ ಆಗಿಬಿಟ್ಟು, ಸೈಕೋ ಥರ ಆಗಿಬಿಟ್ಟು ಆ ಹುಡುಗಿಗೆ ಚಾಕಿಂದ ಸಾಯಿಸಿದ್ದಾನೆ. ಇದು ಒಂದು ಇವ್ರದ್ದು ಲವ್ ಸ್ಟೋರಿ. ಮೊದಲಿಂದ ಒಬ್ರಿಗೆ ಬಿಟ್ಟು ಒಬ್ರು ಇರಲ್ಲ. ನೇಹಾಗೂ ಫಯಾಜ್ ಅಂದರೆ ಪ್ರಾಣ, ತುಂಬ ಪ್ರಾಣ, ಬಿಟ್ಟಿರಲ್ಲ. ಯಾಕಂದರೆ ಈ ಫಯಾಜ್ ಲೈಫಲ್ಲಿ ಬೇರೆ ಮುಸ್ಲಿಮ್ಸ್ ಹುಡುಗಿರು ಬರ್ತಾರೆ. ಆ ಹುಡುಗಿರಿಗೆ ಈ ಫ ನೇಹ ಅನ್ನೋರು ಆ ವಾರ್ನಿಂಗ್ ಹೋಗಿ ಕೊಟ್ಟಿದ್ದಾಳೆ ಅಂತೆ, ನಾನು ಅವ್ನ ಹೆಂಡ್ತಿನೇ, ನಾನೇ ಅವಳ ಲವರು, ನಾನೇ ಅವಳ ಪ್ರಾಣ, ನೀವು ಯಾರಾದರೂ ಅವನಿಗೆ ಲವ್ ಮಾಡೋದು ನೋಡೋದು ಮಾಡಿದ್ರೆ ನಾನು ನಿಮ್ಮನ್ನೇ ಆಸಿಡ್ ಹಾಕಿ ಸಾಯಿಸ್ಬಿಡ್ತೀನಿ ಅಂತ ಈ ಹುಡುಗಿನ ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾರಿಗೆ? ಫಯಾಜ್ಗೆ ಇಷ್ಟಪಟ್ಟಿರೋ ಮುಸ್ಲಿಮ್ಸ್ ಹುಡುಗಿಯರಿಗೆ. ಅಷ್ಟು ಲವ್ ಮಾಡಿರೋದ್ರಿಂದ ಇವನು ಶಾಶ್ವತವಾಗಿ ಇರ್ತಾಳೆ ನನ್ನ ಜೊತೆ ಅಂಥೇಳಿ ಎಲ್ಲರಿಗೂ ಈ ಕಡೆ ಅಪ್ಪ ಅಮ್ಮನ ಕೂಡ ಬೇಡ ಬೇಡವೋ ನಮಗೆ ಯಾಕೆ ಸುಮ್ಮನೆ ಇಂಟರ್ ಕ್ಯಾಸ್ಟ್ ಬೇಡ ಅಂದರೆ ಅವ್ರ ಅಪ್ಪ ಅಮ್ಮನಿಗೂ ಬಿಟ್ಟು ಬಿಟ್ಟು ದೂರ ಬಂದು ಬದುಕ್ತಾ ಇರ್ತಾನೆ. ಇವರು ಅಪ್ಪ ಅಮ್ಮನ ನಿರ್ಲಕ್ಷ್ಯ ಮಾಡಿ ಅಪ್ಪ ಅಮ್ಮನ ಮಾತು ಕೇಳ್ದಂಗೆ ಇಡೀ ಪ ಜೀವನೇ ಇವಳು ಅಂತ ಹೇಳ್ಕೊಂಡು ಇವಳು ಕೈ ಹಿಡಿತಾಳೆ, ನೇಹ ಕೈ ಹಿಡಿತಾನೆ ಅವನು, ಫಯಾಜ್ ಅನ್ನೋನು. ಆದರೆ ಯಾವಾಗ ಇವಳು ಮದುವೆ ವಿಚಾರಕ್ಕೆ ಬಂದಾಗ ಅವ್ರ ಅಪ್ಪ ಅಮ್ಮ ಇವಳಿಗೆ ಅವಾಯ್ಡ್ ಮಾಡೋದು, ಏನೋ ಮಾಡಮ್ಮ, ಅವ್ನು ದೂರ ಮಾಡ್ಕೊಂತ ಹೇಳಿದಾಗ ಇವಳು ಮನಸ್ಸು ಬದಲಾವಣೆ ಮಾಡಿಕೊಂಡು ಮೊಬೈಲ್ ಬದಲಾವಣೆ ಮಾಡ್ದಂಗೆ ಹುಡುಗರು ಯಾವತ್ತಿಗೂ ನಾನು ನೋಡ್ದಂಗೆ ಹುಡುಗರು ಯಾವತ್ತೂ ಬೇಗ ಮರೆಯಲ್ಲ, ಬೇಗ ಆಗ. ಯಾಕೆಂದರೆ ಮಾಲೂರಲ್ಲಿ ಒಂದು ನಡೆದಿದೆ, ಪ್ರೀತಿ ಮಾಡಿ ಹುಡುಗಿ ಇನ್ನೊಬ್ಬನ ಕೈ ಹಿಡಿದಾಗ ಅಲ್ಲಿ ಏನಾಗಿರುತ್ತೆ ಅಂದ್ರೆ ಇಬ್ಬರು ಹಿಂದೂ ಹುಡುಗ ಹುಡುಗಿರಿರ್ತಾರೆ, ಅಲ್ಲಿಗೆ ಏನು ಸಮಸ್ಯೆ ಬಂದಿಲ್ಲ. ಇಲ್ಲಿ ಏನಾಗಿದೆ ಅಂದರೆ ಹುಡುಗ ಮುಸ್ಲಿಮ್ಸ್ ಆಗಿರೋದ್ರಿಂದ ಈ ಬಿ ಜೆ ಪಿ ಕಾ ಕೆಲ್ಲಿ ಇರುವ ಇರುವ ಕೆಲವು ಕಾರ್ಯಕರ್ತರು, ಕೆಲವರು ಶಾಸಕರಾಗ್ಬೋದು, ಸಚಿವರಾಗ್ಬೋದು, ಹುಚ್ಚರ ಥರ ಆಟ ಆಡ್ತಾಯಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಬೈತಿದ್ದಾರೆ, ಇವರೇ ಮಾಡಿರೋದು, ಇವರೇ ಮಾಡಿಸಿರೋದು ಅಂತ. ಇನ್ನು ಇವರಿಬ್ಬರಿಗೂ ಹೋಗಿ ಮಲ್ಕೊಳ್ಳಿ ಅಂತ ಬೆಡ್ರೂಮಲ್ಲಿ ಕಳಿಸಿರ್ತಾರೆ ಕಾಂಗ್ರೆಸ್ ಪಕ್ಷದವರು. ಇವನು ಯತ್ನಾಳ್ ಹೇಳ್ತಾನೆ, ಬೋಲಿ ಮಗ, ಇವ್ರದ್ದು ಜಿಹಾದ್ ಅಂತ ಹೇಳಿ ಇದು ಆಗಿರೋದು. ಇವ್ರು ಈ ಥರ ಲವ್ ಮಾಡಿ ಹುಡುಗಿ ಹಿಂದೂ ಹುಡುಗಿಯರಿಗೆ ಮುಸ್ಲಿಮ್ಸ್ ಕನ್ವರ್ಟ್ಸ್ ಮಾಡಿದ್ರೆ ಇವ್ರಿಗೆ ಇಪ್ಪತ್ತು ಲಕ್ಷ ಕೊಡ್ತಾರೆ, ಮೂವತ್ತು ಲಕ್ಷ ಕೊಡ್ತಾರೆ. ಏನು ಬಾವಿ ಬೀದಿ ನಾಯಿ ಥರ ಏನೇನೋ ಮಾತಾಡ್ತೀಯಲ್ಲಪ್ಪ, ತಿಳ್ಕೊಂಡು ಮಾತಾಡು. ಇನ್ನು ಸರಿಯಾಗಿ ನೀವು ಒಬ್ಬನಿಗೆ ಹುಟ್ಟಿದ್ರೆ ಒಬ್ಬನಿಗೆ ಹುಟ್ಟಿದ್ರೆ ನಿಜಾಂಶವಾಗಿ <clears throat> ನಿಜಾಂಶವನ್ನು ಒಂದು ಸುದ್ದಿ ಮಾಡು ಮೀಡಿಯಾ ಮುಂದೆ ಬಂದು. ಅದನ್ನು ಬಿಟ್ಟು ನಮ್ಮ ಹಿಂದೂ ಯುವಕರಲ್ಲಿ ಒಂಥರ ಹುಳ ಬಿಡೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಡಬೇಡ. ಇಲ್ಲಿ ಮಾಡೋದ್ರಿಂದ ಯಾರು ಮುಸ್ಲಿಮ್ಸ್ ಹುಡುಗರು ಈ ಥರ ನ್ಯೂಸ್ ನೋಡಲ್ಲ. ಅವ್ರ ಪಾಡಿಗೆ ಅವ್ರಿಗೆ ಪಂಚರ್ ಶಾಪ್ಗಳು, ಕರ ಕಾರ್ಪೆಂಟ್ರಿ ಕೆಲಸನೋ ಇನ್ನೊಂದು ಇನ್ನೊಂದು ಕೆಲಸ ಮಾಡ್ಕೊಂಡು ದುಡಿತಾ ಇರ್ತಾರೆ. ಆದರೆ ಈ ಸುದ್ದಿ ನೋಡ್ತಿರ್ತಾರಲ್ಲಮ್ಮ ಹಿಂದೂ ಯುವಕರು, ಅವರು ಮೈಂಡೆಲ್ಲ ಒಂದು ಕೋಮುಗಲಭೆಗಳು ಸೃಷ್ಟಿ ಮಾಡ್ಕೊಂಡು ಅವ್ರ ಜೀವನಗಳು ಹಾಳು ಮಾಡ್ತಾರೆ. ಆದ ಸುದ್ದಿ ನಿಮ್ಮ ಮಕ್ಕಳಿಗೆ ಹೇಳಲ್ಲ ನೀನು. ಮೀಡಿಯಾಗಳ ಮುಂದೆ ಬಂದು ಹೇಳಿ ಇಡೀ ರಾಜ್ಯದಲ್ಲಿರುವ ಯುವಕರಿಗೆ ಗಮನ ಎಲ್ಲೋ ದಾರಿ ತಪ್ಪೋ ಕೆಲಸ ಮಾಡ್ತಾ ಇದೆಯಾ. ಎಲ್ಲ ಮುಚ್ಕೊಂಡು ಗೊತ್ತಿದ್ರೆ ಸರಿಯಾಗಿ ಸ್ಟೇಟ್ಮೆಂಟ್ ಕೊಡು. ಏ ಯತ್ನಾಳ್ ಬೋಳಿ ಮಗನೇ, ಅವನ್ಯಾರೋ ಇನ್ನೊಬ್ಬನು ಪ್ರತಾಪ್ ಸಿಂಹ ಅಂತ, ಅವನಿಗೆ ಆಲ್ರೆಡಿ ಸೀಟ್ ಕೊಟ್ಟಿಲ್ಲ, ಆದರೂ ಅವ್ನು ಬಗಳ್ತಾನೆ. ಇಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಯಾರ್ಯಾರ ಮೇಲೆ ಹೆಂಗೆ ಹೆಂಗೆ ಹುಟ್ಟುತ್ತೋ ಹೇಳೋಕ್ಕಾಗಲ್ಲ. ಹುಟ್ಟಿದ್ರೆ ಸಾಯೋ ತನಕ ಹೋಗಲ್ಲ ಅದು. ಇದು ಸತ್ಯವಾದ ಮಾತು. ಆದರೆ ಇಲ್ಲಿ ತಪ್ಪಾಗಿದೆ. ಈ ಹುಡುಗ ಆ ಹುಡುಗಿಗೆ ಮರೆಯೋಕ್ಕಾಗಲ್ಲ, ಸಾಯಿಸಿನ ಸಾಯಿಸಿರೋ ತಪ್ಪು. ಪ್ರೀತಿ ಮಾಡ್ಬೋದು ಬೇಕಾದ್ರೆ ಯಾರೇ ಆಗಲಿ, ಅವಳಿಗೆ ಇಷ್ಟ ಎಲ್ಲ ಬಿಡಬೇಕಾಗಿತ್ತು. ಇಲ್ಲಿ ಸತ್ತೋಗಿದ್ದರಿಂದ ಇವಾಗ ಇವನು ಒಬ್ಬನೇ ಮಗ, ಇವ್ರ ಅಪ್ಪ ಅಮ್ಮನ ಅನಾಥರಾದರು. ಈ ಹುಡುಗಿ ಕಡೆ ಇವ್ರಿಗೆ ಒಂದು ಕಪಚುಕ್ಕೆ ಬಂದಂಗಾಯಿತು. ಆದರೆ ಈ ಹುಡುಗಿ ಈ ಊರಲ್ಲಿ ಎಲ್ಲರಿಗೂ ಗೊತ್ತಾಗಿದೆ, ಇವರಿಬ್ಬರು ಓಡಾಡಿರೋದು, ಇನ್ಸ್ಟಾಗ್ರಾಮಲ್ಲಿ ಫೋಟೋಗಳೆಲ್ಲ ಗೊತ್ತು. ಆದರೆ ಇವ್ರು ಹೇಳೋದು ಬಿ ಜೆ ಪಿ ಕಾರ್ಯಕರ್ತರು ಇದನ್ನೇ ರಾಜಕೀಯ ಬಂಡವಾಳ, ಸಾವಿನ ಮೇಲೆ ಕೂಡ ರಾಜಕೀಯ ಮಾಡ್ತಾರೆ ಅಂದರೆ ಅದಕ್ಕೆ ಜನ ಇವ್ರಿಗೆ ಮೆಟ್ಟಲಿಟ್ಟು ದೂರ ಇಡ್ತಾ ಇರೋದು. ಸುಮಾರು ಜನ ಬಿ ಜೆ ಪಿ ತೊರೆದು ಬೇರೆ ಪಕ್ಷಕ್ಕೆ ಸೇರ್ತಾ ಇರೋದು. ಯಾಕಂತ ಹೇಳಿದ್ರೆ ಸಾವಿನಲ್ಲಿ ಕೂಡ ಇವರು ರಾಜಕೀಯ ಮಾಡ್ತಾರೆ. ಅವ್ರೇನೋ ಕಷ್ಟ ಏನೋ ಪ್ರೀತಿ ಮಾಡ್ಕೊಂಡಿದ್ದಾರೆ, ಇನ್ಸ್ಟೆಂಟ್ ಸತ್ತೋಗಿದ್ದಾರೆ. ಇಲ್ಲಿ ಇವ್ರು ಸಾಯಿಸಿರೋನು ಮುಸ್ಲಿಮ್ಸ್ ಇದ್ದಕ್ಕೆ ಇವರು ಬೀದಿ ನಾಯಿಗಳ ಥರ ಬಂದು ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಅಲ್ಲ, ಯಾವ ಮೆಟ್ಟಲ್ಲಿ ಹೊಡಿಬೇಕು ಇವ್ರಿಗೆ ಅಂತ ಹೇಳ್ತಿರೋದು ನಾನು. ಸ್ನೇಹಿತರೆ, ಈ ಕಡೆ ನಿಮ್ಮ ಯುವಕರಿಗೆ ಯಾರಿಗೇ ಆಗಲಿ ದಾರಿ ತಪ್ಪೋ ಕೆಲಸಗಳನ್ನು ಇವರು ಸ್ಟೇಟ್ಮೆಂಟ್ಗಳು ಕೊಡಿ, ರಿಯಾಕ್ಷನ್ಸ್ ಆಗಬೇಡಿ ಅಂತ ಹೇಳ್ತಿ. ಯಾಕಂತ ಹೇಳಿದ್ರೆ ಇಲ್ಲಿ ಆಗಿರೋದು ಪ್ರೀತಿ ಮೊದಲಿಂದ ಸ್ಟಾರ್ಟ್ ಆಗಿದೆ. ಆದರೆ ಈ ಹುಡುಗಿ ನಿರಾಕರಿಸಿದಾಳೆ. ನಿರಾಕರಿಸಿದಾಗ ಅವನು ಅದನ್ನು ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದಾನೆ. ಹೋದ್ರೆ ಹೋಗ್ಲಿ ಬಿಡು ಅಂತ ಇವ್ ಆ ಹುಡುಗಿ ಮರ್ತೋದಂಗೆ ಇವನು ಮರ್ತೋಗ್ಬೇಕಾಗಿತ್ತು. ಆದರೆ ಅವನು ಮರ್ತಿಲ್ಲ, ಇಲ್ಲಿ ಅಷ್ಟೇ ಬಂದಿರೋದು ತೊಂದರೆ. ಈ ಚುನಾವಣೆ ಸಮಯದಲ್ಲಿ ಸುಮ್ಮನೆ ಸುಮ್ಮನೆ ಕಾಂಗ್ರೆಸ್ ಸರ್ಕಾರಕ್ಕೆ ಬೈಯೋದು, ಇವರಿಂದನೇ ಈ ಥರ ನಡೀತಿದೆ ಅಂದರೆ ಏನು, ಇವರಿಂದನೇ ಇವರನ್ನು ಬೆಡ್ರೂಮಲ್ಲಿ ಬಿಟ್ಟಿರ್ತಾರೆ. ಇಬ್ರಿಗೂ ಪ್ರೀತಿ ಪ್ರೇಮ ಅವ್ರಿಗೆ ಶುರುವಾಗಿದೆ. ಇವಾಗ ಅವನಿಗೆ ಈ ಹುಡುಗಿ ಒಪ್ಕೊಂಡು ಇಷ್ಟು ವರ್ಷ ಎಲ್ಲ ಸುಖ ಸಂದ ಸಂತೋಷ ಎಲ್ಲ ಪಡೆದಿದ್ದಲ್ಲ ಇವನ ಹತ್ರ. ಕೊನೆಗೆ ಅವನಿಗೆ ಅವಾರ್ಡ್ ಮಾಡಿದ್ದಾಳೆ. ಮದುವೆ ಸಮಯ ಮದುವೆ ಬಂದಾಗ ಬೇರೆ ಅವನ ಕೈ ಹಿಡಿದಿದ್ದಾನೆ ಹಿಡಿದಿದ್ದಾಳೆ ಅವಳು. ಹಾಗಾಗಿ ಇವನೇನು ಮಾಡಿದ್ದಾನೆ, ಸಹಿಸ್ಕೊಳ್ಳೋಕ್ಕೆ ಇವಳು ಬಿಟ್ಟು ನಾನು ಇರೋದೇ ಬೇಡ, ನಾನು ಇರೋಲ್ಲ, ನನ್ನ ನನಗೆ ಇಷ್ಟು ವರ್ಷಗಳಿಂದ ಪ್ರೀತಿ ಮಾಡೋದಕ್ಕೆ ನನ್ನನ್ನು ಬಿಟ್ಟು ಇಲ್ಲೇ ಇರಲೇಬಾರ್ದು ಪ್ರಪಂಚದಲ್ಲಿ ಅಂತ ಸಾಯಿಸಿದ್ದೇನೆ. ಇದು ದೊಡ್ಡ ತಪ್ಪು. ಹುಡುಗರಿಗೆ ನಾವು ಇಷ್ಟೇ ಸಂದೇಶ ಕೊಡಬೇಕು, ಯಾವುದೇ ಕಾರಣಕ್ಕೂ ಪ್ರೀತಿ ಪ್ರೇಮ ಅನ್ನೋದು ಶುರು ಆಗೋಕ್ಕೆ ಬಿಡ್ ಬಿಡಬೇಡಿ. ಯಾವುದೇ ಒಂದು ಹುಡುಗಿ ಈ ರೀತಿ ಯಾರು ಸವಾಸ ಮಾಡಿದ್ದಾಳೆ, ಯಾರ ಜೊತೆ ಇದ್ದಾಳೆ ಅಂತ ಎಲ್ಲ ಯೋಚನೆ ಮಾಡಿ. ಇವತ್ತು ಏನಾಗ್ತಾಯಿದೆ ಅಂದರೆ, ಒಂದು ಬ್ರಾಹ್ಮಣ ಹುಡುಗಿಗೆ ಎಸ್ ಸಿ ಹುಡುಗರು ಪ್ರೀತಿ ಮಾಡೋದು, ಎಸ್ ಸಿ ಅಂತ ಹೇಳಿದ್ದು ಆ ಹುಡುಗನ ಮೇಲೆ ಆ ಹುಡುಗಿಗೆ ಸಾಯಿಸ್ಬಿಡೋದು, ಇಲ್ಲ ಆ ಹುಡುಗನ ಸಾಯಿಸ್ಬಿಡೋದು ಎಷ್ಟು ನಡೀತಿದ್ದಾವೆ ಹೇಳಿ. ಇಲ್ಲಿ ಪ್ರೀತಿ ಯಾರು ಯಾರ ಮೇಲೆ ಹುಟ್ಕೊಳ್ಳುತ್ತೋ ಹೇಳೋಕ್ಕಾಗಲ್ಲ. ಹುಟ್ಟಿಟ್ಕೊಂಡಿದ್ರೆ ಪ್ರಾಣಗಳು ಹಿಂಗೆ ಹೋಗ್ತಾ ಇರ್ತವೆ, ಯಾಕೆ ಒಬ್ರಿಗೆ ಬಿಟ್ಟು ಒಬ್ಬರು ಇರಲ್ಲ. ಇದು ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಇದು ಈ ವಿಷಯವನ್ನು ತಗೊಂಡು ರಾಜಕೀಯ ಮಾಡ್ತಾರಲ್ಲ ಈ ಬೋಲಿ ಮಕ್ಕಳು, ಏನು ಮಾಡೋದು ಇವ್ರಿಗೆ ಅಂತ ಅರ್ಥ ಆಗ್ತಿಲ್ಲ. ಈ ರಾಜಕೀಯ ಅಷ್ಟೇ ಮಾಡಲ್ಲ, ಸುಮ್ಮನೆ ಯುವಕರಲ್ಲಿ ಒಂದು ಸಂಘರ್ಷಣ ತರುವಂತಹ ಸ್ಟೇಟ್ಮೆಂಟ್ಗಳು ಕೊಡ್ತಿದ್ದಾರೆ. ಕೋಮುಗಳ ಬಗ್ಗೆ ಸೃಷ್ಟಿ ಮಾಡೋಕ್ಕೆ ಒಬ್ಬರು ಒಂದು ಕ್ಯಾಸ್ಟ್ ಮೇಲೆ ಅವನು ಯಾರೋ ಫಯಾಜ್ ಅವನೇನೋ ತಪ್ಪು ಮಾಡಿದ್ದಾನೆ, ಸಾಯಿಸಿದ್ದಾನೆ ಅಲ್ವ, ಮೆಟ್ಟಲ್ಲಿ ಹೊಡಿಲ್ಲ, ಅವನಿಗೆ ಗೋಲಿಬಾರ್ ಮಾಡಿ ಸಾಯಿಸ್ಬಿಡಿ, ನಿಮ್ಗೆ ಯೋಗ್ಯತೆಗಳಾದರೆ ಸಾಯಿಸ್ಬಿಡಿ, ಅವ್ನು ತಪ್ಪು ಮಾಡಿ ಅವ್ನು ಫಯಾಜ್ ಅನ್ನೋರಿಗೆ ಸಾಯಿಸಿ ಅವನಿಗೆ ತೊಂದರೆ ಕೊಡಿ. ಅದು ಇಡೀ ಸಮುದಾಯಕ್ಕೆ ಯಾಕೆ ಬೈತೀರಾ ನೀವು? ಇಡೀ ಸಮುದಾಯಕ್ಕೆ ಯಾಕೆ ತೊಂದರೆ ಕೊಡ್ತೀರಾ? ಏನು ಎಲ್ಲರೂ ಪ್ರೀತಿ ಮಾಡ್ಕೊಂಡು ಎಲ್ಲ ಹಿಂದೂ ಹುಡುಗಿಯರಿಗೆಲ್ಲ ಹಿಂಗೆ ಮಾಡ್ತಿದ್ದಾರಾ? ನೀವೇ ಹೇಳ್ಕೊಡ್ತಿದ್ದೀರಾ ಹಿಂಗೆಲ್ಲ ಮಾಡಿ ಅಂತ. ಹಂಗಿದೆ ಒಂದು ಸಮಾಜದಲ್ಲಿ ಸಂಘರ್ಷಣೆಗಳು ತರುವಂತಹ ಕೆಲಸಗಳು ಮಾಡಬಾರ್ದು. ಯಾವುದೇ ನನ್ನ ಮಕ್ಕಳ ಮಗ ಆಗಲಿ ಏನೋ ತೊಂದರೆ ಆಗಿದೆ ಅದನ್ನು ಸಂಪೂರ್ಣವಾಗಿ ನಿಲ್ಸೋಕ್ಕೆ ಟ್ರೈ ಪ್ರಯತ್ನ ಪಡಬೇಕು ಹೊರತು ಅದನ್ನ ಇನ್ನೂ ಸೀಮೆಯನ್ನು ಪೆಟ್ರೋಲ್ ಹಾಕಿ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು. ನಿಮಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಮುಚ್ಕೊಂಡಿರಿ, ಆದರೆ ಅದು ಈ ಒಂದು ಚಿಕ್ಕ ವಿಷಯನ ದೊಡ್ಡದಾಗಿ ಮಾಡಬಾರ್ದು. ಅವ್ನು ಸಾಯಿಸ್ಬಿಟ್ಟಿದ್ದಾನೆ, ಅವನಿಗೆ ಗಲ್ಲು ಶಿಕ್ಷೆ ಹಾಕಲಿ ತಕ್ಷಣ, ಯಾವ ಕೋರ್ಟು ಕಚೇರಿನೂ ಬೇಡ, ಅದನ್ನು ಮಾಡಿ ಬೇಕಾದ್ರೆ ಯೋಗ್ಯತೆಗಳಿದ್ದರೆ. ಅದನ್ನು ಬಿಟ್ಟು ಇಡೀ ಸಮುದಾಯಗಳಿಗೆ ಬೈಯೋದು, ಮತ್ತು ಎಲ್ಲ ಹಿಂದೂ ಯುವಕರಿಗೆಲ್ಲ ದಾರಿ ತಪ್ಪಿಸೋ ಕೆಲಸಗಳು, ಹೋರಾಟಗಳು ಮಾಡೋದು, ತೊಂದರೆಗಳು ಮಾಡೋದು, ಅವ ಅವ್ರಿಗೂ ಹೇಳ್ಕೊಡೋದು ನೀವು ಅವ್ರಿಗೆ ಹುಡುಗಿಯರಿಗೆ ಲವ್ ಮಾಡಿ ಅಂತ. ಸ್ನೇಹಿತರೆ, ನಾನು ಈ ವಿಷಯ ಏನೇ ಕೇಳ್ತಿದ್ದೀನಿ ಅಂದರೆ, ಇವತ್ತು ಒಂದು ಬಿ ಜೆ ಪಿ ಕಾರ್ಯಕರ್ತರು ಏನು ಮಾಡಿದ್ದಾರೆ ಅಂದರೆ, ನಮ್ಮ ಎಲ್ಲ ಹಿಂದೂ ಯುವಕರು ಕರ್ಕೊಂಡು ಒಂದು ಮೀಟಿಂಗ್ ಸಭೆ ಮಾಡಿದ್ದಾರೆ ಬೆಂಗಳೂರಲ್ಲಿ, ಒಂದು ಏರಿಯಾದಲ್ಲಿ, ಯಶವಂತಪುರದಲ್ಲಿ. ಏನಂತ ಸಭೆ? ನೀವು ಕೂಡ ಸುಮ್ಮನೆ ಬಿಡಬೇಡಿ, ನೀವು ಕೂಡ ಹಿಂದೂ ಹುಡುಗಿಯರಿಗೆ ಮುಸ್ಲಿಮ್ಸ್ ಹುಡುಗಿಯರಿಗೆ ಹಾಕ್ಕೊಳ್ಳಿ, ಬುಟ್ಟೆಯಲ್ಲಿ ಹಾಕ್ಕೊಳ್ಳಿ, ಅವ್ರ ಪ್ರೀತಿ ಪ್ರೇಮ ಅಂತ ಮಾಡಿ ನೀವು ಹೀಗೆ ಸಾಯಿಸ್ಬಿಡಿ, ಸತ್ತೋಗ್ಬಿಡಿ, ನಾವೆಲ್ಲ ಸಪೋರ್ಟ್ ಇರ್ತೀವಿ ಅಂತ ಹಿಂಗೆಲ್ಲ ಸೃಷ್ಟಿ ಮಾಡ್ತಿದ್ದಾರೆ. ಈ ರೀತಿ ಏನಾದರೂ ನಮ್ಮ ಹುಡುಗರು ಏನಾದರೂ ಮಾಡಿದ್ರೆ, ಏನಾದರೂ ಮ ಕೊಲೆಗಿಲ್ಲ ಅಂತ ಏನಾದರೂ ಮಾಡಿದರೆ ಸುಮ್ಮನೆ ಆಗುತ್ತಾ? ಅವ್ರ ಜೀವನಗಳು ಹಾಳಾಗಲ್ವಾ? ಇವ್ರು ಮತ್ತೆ ಕೋರ್ಟ್ ಕಚೇರಿ ಅಂತ ಇವ್ರು ಮಾ ಓಡಾಡಿದ್ರೆ ಅವ್ರ ಅಪ್ಪ ಅಮ್ಮ ಏನಾಗೋದು? ಎಷ್ಟು ಸೀಮೆಎಣ್ಣೆ ಹಾಕ್ತಾಯಿದೆ ನೋಡಿ ಇವ್ರ ಜೀವನಗಳಲ್ಲಿ, ಎಷ್ಟು ತೊಂದರೆಗಳು ತರ್ತಾಯಿದೆ ನೋಡಿ. ಅವರಿಬ್ಬರು ಏನೋ ಕೊಬ್ಬು ಜಾಸ್ತಿಯಾಗಿ ಪ್ರೀತಿ ಮಾಡ್ಕೊಂಡಿದ್ದಾರೆ, ಆ ಹುಡುಗಿ ಬಿಟ್ಟಿದ್ದಲ್ಲೇ ಇವ್ನು ಸಾಯಿಸಿದ್ದಾನೆ. ಇವ್ನು ಸಾಯಿಸಿರೋದು ದೊಡ್ಡ ತಪ್ಪು, ಬಿಡಬೇಕಾಗಿತ್ತು. ಅವಳ ಮನಸ್ಸು ಬದಲಾವಣೆ ಮಾಡ್ಕೊಂಡು ಇನ್ನೊಬ್ಬನ ಕೈ ಹಿಡ್ದಂಗೆ ಇವನು ಹಿಡಿಬೇಕಾಗಿತ್ತು. ಇವನು ಸೀರಿಯಸ್ ತೊಗೊಂಡಿದ್ದಾನೆ, ಅವಳು ಸಿಲ್ಲಿ ತೊಗೊಂಡಿದ್ದಾರೆ ಅಲ್ಲಿ ಪ್ರೀತಿಯನ್ನು ಅಷ್ಟೇ. ಇದು ಇದು ಚಾಪ್ಟರ್ ಕ್ಲೋಸ್. ಅದನ್ನು ಬಿಟ್ಟು ಇಲ್ಲಿ ಇಡೀ ಸಮುದಾಯಗಳಿಗೆ ಬೈಯೋದು, ಈ ಸಮುದಾಯದವ್ರಿಗೂ ನೀವು ನೀವು ಕೂಡ ಮದುವೆ ಲವ್ ಮಾಡಿ ಅಂತ ಹಿಂದೂ ಹುಡುಗರಿಗೆ ಹೇಳೋದು, ಅವರೇನೋ ಇಂಜಿನಿಯರಿಂಗ್ ಮಾಡ್ಕೊಂಡು ಡಾಕ್ಟ್ರ್ ಮಾಡ್ಕೊಂಡು ಇಲ್ಲ ಏನೋ ಓದ್ಕೊಂಡು ಅಪ್ಪ ಅಮ್ಮನ ಸಾಕೋ ದಾರಿಯಲ್ಲಿ ಅವರಿದ್ದರೆ ಇವ್ರಿಗೆಲ್ಲ ಮನಸ್ಸು ಬದಲಾವಣೆ ಮಾಡೋದು ನೋಡಿ ಇವರು ಬಿ ಜೆ ಪಿ ಕಾರ್ಯಕರ್ತರು.
ಇದೆಲ್ಲ ತಪ್ಪಲ್ವಾ? ಸಮಾಜದಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡುವಂಥ ದಡ್ಡ ನನ್ನ ಮಕ್ಕಳು, ಯೋಗ್ಯರ ನನ್ನ ಮಕ್ಕಳು, ಇಂಥ ನನ್ನ ಮಕ್ಕಳಿಗೆ ಫಸ್ಟ್ ಮೊದಲು ಒಳಗಡೆ ಹಾಕ್ಸ್ಬೇಕು. ಈ ಥರ ಸ್ಟೇಟ್ಮೆಂಟ್ ಕೊಡೋಕ್ಕೆ ಯಾವುದಾದ್ರೂ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದರೆ ಯುವಕರಲ್ಲಿ ತಲೆ ಬಿಸಿ ಮಾಡುವಂಥದ್ದು, ಅವ್ರಿಗೆ ಮೊದಲು ಆಕ್ಷನ್ ತೊಗೋಬೇಕು ಸರ್ಕಾರ. ಆದರೆ ಈ ಸರ್ಕಾರಕ್ಕೆ ಇವ್ರು ಬೈತಾರೆ ನನ್ನ ಮಕ್ಕಳು ಇವರು, ಈ ನೀವು ಈ ಕಾಂಗ್ರೆಸ್ ಸರ್ಕಾರ ಬಂದು ಈ ರೀತಿ ಆಗಿದೆ ಅಂತ. ಏನು ಕಾಂಗ್ರೆಸ್ ಸರ್ಕಾರ ಬಂದು ಎಲ್ಲರೂ ಈ ಥರ ಮಾಡಿ ಅಂತ ಹೇಳ್ತಾರಾ? ಸರ್ಕಾರಕ್ಕೂ ಇದಕ್ಕೆ ಸಂಬಂಧ ಏನಿದೆ ಇಲ್ಲಿ? ಈ ಥರ ಘಟನೆ ನಡೀದೆ ಏನಿದೆ, ಕಾನೂನು ರೀತಿಯಲ್ಲಿ ಅವ್ರು ಶಿಕ್ಷೆ ಕೊಡ್ತಾರೆ. ಅದನ್ನು ಬಿಟ್ಟು ಇಷ್ಟ ಬಂದಾಗೆ ಗೃಹ ಸಚಿವರಿಗೆ ಬೈಯೋದು, ಮುಖ್ಯಮಂತ್ರಿಗೆ ಬೈಯೋದು, ಡಿ ಉಪಮುಖ್ಯಮಂತ್ರಿಗೆ ಬೈಯೋದು, ಏನು ನೀವು ನನ್ನ ಮಕ್ಳಿಗೆ ನಾಲಿಗೆಯಲ್ಲಿ ಏನು ಹತೋಟಿ ಅಂತ ಇಲ್ವಾ? ಹ್ಞೂ ಅಭಿವೃದ್ಧಿ ಕಡೆ ಶೂನ್ಯ. ನಿಮ್ಮ ಭ್ರಷ್ಟಾಚಾರ, ನಿಮ್ಮ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಲ್ಲ. ಹ್ಞೂ ಸಂರಕ್ಷಣೆ ಇಲ್ವಂತ ಹಿಂದೂ ಹುಡುಗಿಯರಿಗೆ ಏನು ಮಾತುಗಳು ಇವ್ರದ್ದು ಹೇಳ್ತಾ ಇರೋದು? ಯಾವುದೇ ಒಂದು ಸಾವಿರಾರು ಘಟನೆಗಳಿಗೆ ನಡೀತಿರ್ತವೆ, ಅದರಲ್ಲಿ ಹಿಂದೂ ಹುಡುಗರು ಹಿಂದೂ ಹುಡುಗಿಯರಿದ್ರೇ ಏನು ಸಮಸ್ಯೆ ಇಲ್ಲ. ಒಂದು ಈ ಮುಸ್ಲಿಂ ಹುಡುಗ ಈ ಥರ ಲವ್ ಮಾಡಿ ಅವ್ನು ಸಾಯಿಸಿದಾನೆ ಅಂತ ಹೇಳಿ ಇಡೀ ರಾ ಸರ್ಕಾರಕ್ಕೆ ಬೈಯೋದು ಏನು ನಿಮ್ಮ ಕೆಲಸಗಳು? ನಮ್ಮ ಹಿಂದೂ ಹುಡುಗರಿಗೆ ಹೇಳ್ಕೊಳ್ಳೋದು ಏನು ನೀವು? ನೀವು ಹುಡುಗಿಯರಿಗೆ ಲವ್ ಮಾಡಿ ಹಿಂದೂ ಮುಸ್ಲಿಮ್ಸ್ ಹುಡುಗಿಯರಿಗೆ ಅವ್ರಿಗೂ ಸಾಯಿಸ್ಬಿಡಿ ಅಂದರೆ ಸಾಯಿಸ್ಬಿಡ್ತಾರಪ್ಪ, ಸರಿ, ಅವ್ನಿಗೆ ಸುಮ್ಮನೆ ಬಿಡ್ತಾರಾ? ಕಾನೂನು ಕೋರ್ಟು ಕಚೇರಿ ಅವ್ನಿಗೆ ಒಳಗಡೆ ಹಾಕಿ ಅವ್ನು ಒಳಗಡೆ ಹೋಗ್ತಾನೆ, ನೀವು ಸಂತೋಷ ಪಡ್ತೀರಾ? ಇವ್ರ ಅಪ್ಪ ಅಮ್ಮ ಏನಾಗೋದು? ಯೋಚನೆ ಮಾಡಿ ಸ್ಟೇಟ್ಮೆಂಟ್ ಕೊಡಿ, ಇಲ್ಲ ಮುಚ್ಕೊಂಡು ಮನೆಗಳಲ್ಲಿ ಇರಿ. ಇಡೀ ರಾಜ್ಯದಲ್ಲಿ ಒಂದು ಕೆಟ್ಟ ಹೆಸರು. ಬರೀ ಸ ಹದಿಮೂರು ತಿಂಗಳು ನೀವು ಸರ್ಕಾರ ಆಳ್ವಿಕೆ ಮಾಡಿ ಬಿ ಜೆ ಪಿ ಸರ್ಕಾರ ರಾಜ್ಯದಲ್ಲಿ ಎಷ್ಟು ಕೋಮು ಸಂಘರ್ಷಣೆಗಳು ತಂದ್ರಿ ನೀವು, ಮತ್ತೆ ಅದೇ ಕೆಲಸ ಮಾಡ್ತಾಯಿದ್ದೀರಾ. ಸ್ನೇಹಿತರೆ, ದಯಮಾಡಿ ಇಂಥ ಕಡೆ ಗಮನ ಹಾಕ್ಬಿಡಿ. ನಿಮ್ಮ ಯುವಕರಿಗೆ ಇಂಥವರಿಂದ ಬಚಾವ್ ಮಾಡಿ, ದೂರ ಇಡಿ ಇಂಥ ಪಕ್ಷಗಳಿಂದ, ಇಂಥ ಸ್ಟೇಟ್ಮೆಂಟ್ಗಳಿಂದ. ದಯಮಾಡಿ ನಿಮ್ಮ ಮಕ್ಕಳಿಗೆ ಪ್ರೀತಿ ಪ್ರೇಮದಿಂದ ದೂರ ಇಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.